ನಮಸ್ಕಾರ ವೀಕ್ಷಕರೇ. ಇವತ್ತು ಕರ್ನಾಟಕ ಸರ್ಕಾರ ಹಲವು nigama ಮಂಡಳಿಗಳಿಂದ ಅರ್ಜಿಯನ್ನು ಒಂದು ಆಹ್ವಾನ ಮಾಡಿದ್ದಾರೆ. ಸೊ ಇದರಲ್ಲಿ ತುಂಬ nigama ಮಂಡಳಿಗಳು ಆಹ್ವಾನ ಮಾಡಿದ್ದಾರೆ. ಬಟ್ ನಾನಿವತ್ತು ನಿಮಗೆ ಹೇಳಕ್ಕೆ ಕೊಟ್ಟಿರೋದು ಯಾವುದಪ್ಪ ಅಂತಂದರೆ ಕರ್ನಾಟಕ ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮದ್ದು ನಾನಿವತ್ತು ಒಂದು ಈ ವಿಡಿಯೋದಲ್ಲಿ ಮಾಹಿತಿ ಕೊಡ್ತೀನಿ. ಇನ್ನು ಬೇರೆ ಬೇರೆ ಮಾ nigama ಮಂಡಳಿದು ಕೂಡ ವಿಡಿಯೋ ಮಾಡ್ತೀನಿ. ದಯವಿಟ್ಟು ಅದನ್ನು ಒಂದು ನಮ್ಮ ಚಾನಲಲ್ಲಿ ಅಪ್ಲೋಡ್ ಮಾಡ್ತೀನಿ, ನೀವು ಅವಾಗ ಅದನ್ನ ನೋಡ್ಕೊಬೋದು. ಈ ಒಂದು ವಿಡಿಯೋದಲ್ಲಿ ಪರ್ಟಿಕ್ಯುಲರ್ ಆಗಿ ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮದ ಮಾತ್ರ ನಾನು ಮಾಹಿತಿ ಕೊಡ್ತಾ ಇದ್ದೀನಿ. ಸೊ ಈ ಮಾಹಿತಿಗಳಲ್ಲಿ ಯಾರ್ಯಾರು ಫಲಾನುಭವಿಗಳಾಗ್ತಾರೆ, ಯಾರ್ಯಾರಿಗೆ ಅನುಕೂಲಗಳಾಗುತ್ತೆ, ಯಾರ್ಯಾರು ಇದಕ್ಕೆ ಅರ್ಹರ ಅಲ್ಲ ಅನ್ನೋ ಕಂಪ್ಲೀಟ್ ಆದ ಮಾಹಿತಿನ ನಮ್ಮ ಸ್ನೇಹಿತರಾದ ಮಂಜುನಾಥ್ ಅವರು ಇವಾಗ ಇದು ಕಂಪ್ಲೀಟ್ ಡೀಟೇಲ್ಸ್ ಕೊಡ್ತಾರೆ. ಬನ್ನಿ, ಅವ್ರನ್ನ ಕಾರ್ಯಕ್ರಮ welcome ಮಾಡಿ ಈ ಒಂದು ಕಂಪ್ಲೀಟ್ ಡೀಟೇಲ್ಸ್ನ ಅವ್ರ ಕಡೆಯಿಂದ ಪಡೆಯೋಣ.
ಎಲ್ಲರಿಗೂ ನಮಸ್ಕಾರ. ಇವತ್ತು ನಿಮ್ಮ ಮುಂದೆ ನಾನು ವಿಶೇಷವಾದಂಥ ಒಂದು ಸರ್ಕಾರದಿಂದ ಬಿಟ್ಟಿರ್ತಕ್ಕಂಥ ಸೌಲಭ್ಯನ ತಮ್ಮ ಮುಂದೆ ಇವತ್ತು ವ್ಯಕ್ತಪಡಿಸ್ತಾ ಇದ್ದೀನಿ. ಇವತ್ತು ಕರ್ನಾಟಕ ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮ ಒಡಿಯಿಂದ ಇವತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಇವತ್ತು ನಿರುದ್ಯೋಗ ಯುವಕ ಯುವತಿಯರಿಗೆ ಸ್ವಯಂ ಉದ್ಯೋಗ ಮಾಡೋದಕ್ಕೆ ಮಾಡೋದಕ್ಕೆ ಇವತ್ತು ಏನು ಸರ್ಕಾರದ ವತಿಯಿಂದ ಏನು ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮದಿಂದ ಅರ್ಜಿಯನ್ನು ಆಹ್ವಾನ ಮಾಡಲಾಗಿದೆ. ಈ ಅರ್ಜಿಗೆ ಯಾವ್ಯಾವ ದಾಖಲಾತಿಗಳು ಬೇಕು, ಅರ್ಜಿಯನ್ನು ಎಲ್ಲಿ ಸಲ್ಲಿಸ್ಬೇಕಂತೇಳಿ ವಿಡಿಯೋ ಕೊನೆಯಲ್ಲಿ ನಾನು ತಿಳಿಸ್ತಾ ಇದ್ದೀನಿ. ಇವತ್ತು ಕರ್ನಾಟಕ ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮದ ವತಿಯಿಂದ ಸುಮಾರು ಎಂಟು ಯೋಜನೆಗಳಲ್ಲಿ ಇವತ್ತು ಏನು ವೀರಶೈವ ಲಿಂಗಾಯತ ಮತ್ತು ಉಪಜಾತಿಗೆ ಸೇರಿರ್ತಕ್ಕಂಥ ಸಮುದಾಯದವರಿಗೆ ಈ ವರ್ಷ ಅಂದರೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಅರ್ಜಿಗಳನ್ನು ಆಹ್ವಾನ ಮಾಡಲಾಗಿದೆ. ಮೊದಲೇ ಯೋಜನೆ ಏನಪ್ಪ ಅಂತಂದರೆ ಶೈಕ್ಷಣಿಕ ಸಾಲ ಯೋಜನೆ ಅಂತಕ್ಕಂಥ ಒಂದು ಯೋಜನೆಯನ್ನು ನಮ್ಮ ಕರ್ನಾಟಕ ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮದಿಂದ ಮಾಡಿದ್ದಾರೆ. ಇದು ಕರ್ನಾಟಕ ಈ ಯೋಜನೆ ಅಡಿಯಲ್ಲಿ ಒಂದು ಮೊದಲನೇದಾಗಿ ಫ್ರೆಶ್ ಸ್ಟೂಡೆಂಟ್ಸ್ಗಳಿಗೆ, ಅಂದರೆ ಈಗ ಹೊಸದಾಗಿ ಏನು ಓದ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಬಸವ ಬೆಳಗು ಯೋಜನೆ ಅಂತಕ್ಕಂಥ ಒಂದು ಯೋಜನೆಯನ್ನು ಮಾಡಿದ್ದಾರೆ. ಇದು ವೀರಶೈವ ಲಿಂಗಾಯತ ಸಮಾಜಕ್ಕೆ ಸೇರಿರ್ತಕ್ಕಂಥ ವಿದ್ಯಾರ್ಥಿಗಳು ವ್ಯಾಸಂಗ ಮಾಡೋದಕ್ಕೆ ಅವರ ವಾರ್ಷಿಕ ಆದಾಯ ಮೂರುವರೆ ಲಕ್ಷ ಮಿ ಮಿತಿ ಮೀರಿರಬಾರ್ದು ಅಂಥ ವಿದ್ಯಾರ್ಥಿಗಳಿಗೆ ಇಂಜಿನಿಯರಿಂಗ್ ಮಾಡೋಂಥದ್ದಾಗಿರ್ಬೋದು, ಮೆಡಿಕಲ್ ಮಾಡೋಂಥದ್ದಾಗಿರ್ಬೋದು, ಅಥವಾ ದಂತ ವೈದ್ಯಕೀಯ ಕೋರ್ಸುಗಳು ಮಾಡೋಂಥದ್ದಾಗಿರ್ಬೋದು, ಇನ್ನಿತರೆ ಸುಮಾರು ಇಪ್ಪತ್ತೆಂಟು ಕೋರ್ಸುಗಳಿಗೆ ಈ ಒಂದು ಬಸವ ಬೆಳಗು ಯೋಜನೆ ಅಡಿಯಲ್ಲಿ ಒಂದು ವರ್ಷಕ್ಕೆ ಒಂದು ಲಕ್ಷ ರೂಪಾಯಿಗೆ ಮ್ಯಾಕ್ಸಿಮಮ್ ನಾಲ್ಕರಿಂದ ಐದು ಲಕ್ಷ ರೂಪಾಯಿಯನ್ನು ಇವತ್ತು ನಿಗಮದ ವತಿಯಿಂದ ಎರಡು ಲ ರು ಎರಡು ಪರ್ಸೆಂಟು ವಾರ್ಷಿಕವಾಗಿ ಎರಡು ಪರ್ಸೆಂಟು ಬಡ್ಡಿ ದರದಲ್ಲಿ ಸಾಲವನ್ನು ಕೊಡ್ತಾ ಇದ್ದಾರೆ. ಬಡ ವಿದ್ಯಾರ್ಥಿಗಳು ಈ ಒಂದು ಬಸವ ಬೆಳಗು ಯೋಜನೆ ಅಡಿಯಲ್ಲಿ ಆನ್ಲೈನ್ನಲ್ಲಿ ಅರ್ಜಿ ಹಾಕೋದ್ರ ಮುಖಾಂತರ ಆ ಒಂದು ಸಾಲವನ್ನು ಶೈಕ್ಷಣಿಕವಾಗಿ ನೀಡ್ತಕ್ಕಂಥ ಸಾಲವನ್ನು ನೀವು ಪಡ್ಕೊಂಡು ಇವತ್ತು ವಿದ್ಯಾಭ್ಯಾಸಕ್ಕೆ ಅನುಕೂಲ ಮಾಡ್ಕೊಳ್ಳೋದಕ್ಕೆ ಈ ಒಂದು ಯೋಜನೆ ನಿಮ್ಗೆ ಅನುಕೂಲ ಆಗ್ತದೆ ಅಂತಕ್ಕಂಥ ಒಂದು ಮಾತನ್ನು ಹೇಳ್ತಾ, ಎರಡನೇದಾಗಿ ಬಸವ ಬೆಳಗು ಯೋಜನೆ ರಿನ್ಯೂವಲ್ಲು ಅಂತ, ಅಂದರೆ ಕಳೆದ ವರ್ಷ ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಸಾಲಿನಲ್ಲಿ ವಿದ್ಯಾರ್ಥಿಗಳ ಅರ್ಜಿಯನ್ನು ಹಾಕಿ ಏನು ಈಗ ಮೊನ್ನೆ ಫಸ್ಟ್ ಇಯರ್ ಇರ್ತೀರ, ಈಗ ಸೆಕೆಂಡ್ ಇಯರಿಗೆ ನೀವು ಏನು ಹೋಗ್ತಿರಲ್ಲ, ಅವರಿಗೆ ರಿನ್ಯೂವಲ್ ಮಾಡೋದಕ್ಕೂ ಕೂಡ ಬಸವ ಬೆಳಗು ಯೋಜನೆ ಅಡಿಯಲ್ಲಿ ಈ ಸಾಲವನ್ನು ಪಡೆಯೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಇದು ಕೂಡ ನೀವು ಆನ್ಲೈನಲ್ಲಿ ಅಂತರ್ಜಾಲದ ಮುಖಾಂತರ ಅರ್ಜಿಯನ್ನು ಹಾಕಬೇಕು. ಮತ್ತು ವಿದೇಶಿ ವಿಕಾಸ ಯೋಜನೆ ಅಂತಕ್ಕಂಥ ಒಂದು ಯೋಜನೆಯನ್ನು ಕೂಡ ಇವತ್ತು ಕರ್ನಾಟಕ ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮ ಜಾರಿ ಮಾಡಲಾಗಿದೆ. ಇದು ಹೊಸ ಯೋಜನೆ. ಇದು ವಿದೇಶದಲ್ಲಿ ನಮ್ಮ ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮಕ್ಕೆ ಸೇರಿರ್ತಕ್ಕಂಥ ಸಮಾಜದ ವಿದ್ಯಾರ್ಥಿಗಳು ವಿದೇಶದಲ್ಲಿ ಓದಬೇಕಪ್ಪ ಅಂತಂದರೆ ಅವ್ರಿಗೆ ಕನಿಷ್ಠ ವಾರ್ಷಿಕ ಆದಾಯ ಎಂಟು ಲಕ್ಷ ರೂಪಾಯಿ ಮೀರಿರಬಾರ್ದು. ಅದರ ಜೊತೆಗೆ ನೀವು ವಿದೇಶದಲ್ಲಿ ಏನಾದರೂ post graduation, P H D ಅಥವಾ ಮಾಸ್ಟರ್ ಡಿಗ್ರಿ ಉನ್ನತ ವ್ಯಾಸಂಗ ಮಾಡಬೇಕು ಅಂತಂತಂದರೆ ವರ್ಷಕ್ಕೆ ಹತ್ತು ಲಕ್ಷ ರೂಪಾಯಿ ಹಂಗೆ ಒಟ್ಟು ಮೂರು ವರ್ಷದ ಅವಧಿಗೆ ಒಟ್ಟು ಇಪ್ಪತ್ತು ಲಕ್ಷ ರು ಇಪ್ಪತ್ತು ಲಕ್ಷ ರೂಪಾಯಿಗಳನ್ನು ಇವತ್ತು ನೀವು ಶೂನ್ಯ ಬಡ್ಡಿ ದರದಲ್ಲಿ ನಮ್ಮ ಕರ್ನಾಟಕ ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮ ಇವತ್ತು ಕೊಡ್ತಾಯಿದೆ. ಇದು ಕೂಡ ನೀವು ಉಪಯೋಗಿಸ್ಕೊಂಡು ವಿದೇಶದಲ್ಲಿ ವಿದ್ಯಾಭ್ಯಾಸ ಮಾಡೋದಕ್ಕೆ ಅನುಕೂಲ ಆಗ್ತದೆ. ಇದರ ಜೊತೆಗೆ ಕಳೆದ ವರ್ಷ ನೀವು ಏನಾದರೂ ವಿದೇಶದಲ್ಲಿ ಓದ್ತಕ್ಕಂಥ ವಿದ್ಯಾರ್ಥಿಗಳು ಇಪ್ಪತ್ತೆರಡು ಇಪ್ಪತ್ತ್ಮೂರು ಮತ್ತು ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನಲ್ಲಿ ಸಾಲ ಪಡೆದಿರ್ತಕ್ಕಂಥ ವಿದ್ಯಾರ್ಥಿಗಳು ಈ ಎರಡನೇ ಕಂತು ನಿಮಗೆ ಹಣ ನವೀಕರಣ, ಸಾಲ ನವೀಕರಣ ಮಾಡೋದಕ್ಕೆ ಏನಾದರೂ ಅವಕ ಅವಶ್ಯಕತೆ ಇದ್ದಲ್ಲಿ ನೀವು ಕಳೆದ ವರ್ಷ ವಿದ್ಯಾಭ್ಯಾಸ ಮಾ ವಿದ್ಯಾಭ್ಯಾಸ ಏನು ಮಾಡಿರ್ತಕ್ಕ ಮಾಡಿರ್ತೀರ ಅದರ ವ್ಯಾಸಂಗ ದೃಢೀಕರಣ ಪತ್ರ ಮತ್ತು ಹಿಂದಿನ ವರ್ಷದ ಅಂಕಪಟ್ಟಿಯೊಂದಿಗೆ ನೀವು ಇದನ್ನ ಅರ್ಜಿ ಸಲ್ಲಿಸಬೇಕು. ನೀವು ಇನ್ನೇನಾದರೂ ಇದರ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂತಂದರೆ ನಿಮ್ಮ ಆಯಾ ಜಿಲ್ಲೆಯ ಡಿ ದೇವರಾಜ ಅರಸು ಅಭಿವೃದ್ಧಿ ನಿಗಮದ ವ್ಯವಸ್ಥಾಪಕರುಗಳಿಗೆ ಅಥವಾ ಕಚೇರಿಗಳಿಗೆ ನೀವು ಭೇಟಿ ಕೊಟ್ಟರೆ ಇನ್ನು ಹೆಚ್ಚಿನ ಮಾಹಿತಿ ನೀವು ಅಲ್ಲಿಂದ ಪಡಿಬೋದು. ಈ ಒಂದು ಉತ್ತಮವಾದಂಥ ಶೈಕ್ಷಣಿಕ ಸಾಲದ ಯೋಜನೆಗಳನ್ನು ತಾವೆಲ್ಲರೂ ಕೂಡ ಪಡ್ಕೊಂಡು ಮುಂದುವರಿಬೇಕು ಅಂತಕ್ಕಂಥ ಒಂದು ಯೋ ವಿಚಾರವನ್ನು ತಿಳಿಸ್ತಾ, ಕರ್ನಾಟಕ ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮದ ವತಿಯಿಂದ ಇವತ್ತು ಎರಡನೇ ಯೋಜನೆ ಬಗ್ಗೆ ನಿಮಗೆ ಪರಿಚಯವನ್ನು ಮಾಡಿಕೊಡ್ತಾ ಇದ್ದೀವಿ. ಜೀವ ಜಲ ಯೋಜನೆ ಅಂತಕ್ಕಂಥ ಆ ಯೋಜನೆಯನ್ನು ಬಗ್ಗೆ ನಾವು ತಿಳ್ಕೊಡ್ತೀವಿ. ಇವತ್ತು ಬೇರೆ ಬೇರೆ ನಿಗಮದ ಅಡಿಯಲ್ಲಿ ಈ ಯೋಜನೆಯನ್ನು ಗಂಗಾ ಕಲ್ಯಾಣ ಯೋಜನೆ ಅಂತಕ್ಕಂಥ ಯೋಜನೆಯಿಂದ ನಾವು ಕರಿತೀವಿ. ನಮ್ಮ ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮದ ಅಡಿಯಲ್ಲಿ ಜೀವ ಜಲ ಯೋಜನೆ ಅಂತಕ್ಕಂಥ ಯೋಜನೆಯನ್ನು ನಾವು ಕರಿತಾ ಇದ್ವಿ. ಈ ಯೋಜನೆಯ ಉದ್ದೇಶ ಏನಪ್ಪ ಅಂತಂದರೆ, ವೀರಶೈವ ಲಿಂಗಾಯತ ಸಮುದಾಯಕ್ಕೆ ಸೇರಿರ್ತಕ್ಕಂಥ ಕುಟುಂಬದವರಿಗೆ ಸಣ್ಣ ಮತ್ತು ಅತಿ ಸಣ್ಣ ರೈತರುಗಳಿಗೆ ಕೊಳವೆ ಬಾವಿ ಕೊರೆಸ್ಕೊಟ್ಟು ನೀರಾವರಿ ಸೌಲಭ್ಯವನ್ನು ಒದಗಿಸ್ಕೊಡುವಂಥದ್ದು ಈ ಯೋಜನೆಯ ಮುಖ್ಯ ಉದ್ದೇಶ ಆಗಿದೆ. ಈ ಯೋಜನೆ ನಾವು ಯಾರ್ಯಾರು ಅರ್ಹ ಫಲಾನುಭವಿಗಳು ನಾವು ಅರ್ಜಿ ಹಾಕಬೇಕು ಅಂತಂತಂದರೆ, ಇದು ವಾರ್ಷಿಕವಾದಂಥ ವರಮಾನ ಹಳ್ಳಿ ಅಂದರೆ ಗ್ರಾಮಾಂತರ ಪ್ರದೇಶದವರಿಗೆ ತೊಂಬತ್ತೆಂಟು ಸಾವಿರ ರೂಪಾಯಿಗೆ ತೊಂಬತ್ತೆಂಟು ಸಾವಿರ ರೂಪಾಯಿಗಿಂತ ಒಳಗೆ ವಾರ್ಷಿಕ ಆದಾಯ ಇರಬೇಕು. ನಗರ ಪ್ರದೇಶದವರಿಗೆ ಒಂದು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ ಒಳಗೆ ಆದಾಯ ಇರೋಂಥವ್ರಿಗೆ, ಸಣ್ಣ ಮತ್ತು ಅತಿ ಸಣ್ಣ ರೈತರಿಗೆ ಈ ಯೋಜನೆಯನ್ನು ಸೌಲಭ್ಯವನ್ನು ನಾವು ಪಡ್ಕೊಳ್ಬೋದು. ಈ ಯೋಜನೆ ಅಡಿಯಲ್ಲಿ ಎರಡು ರೀತಿಯಾದಂಥ ಒಂದು ಸೌಲಭ್ಯವನ್ನು ವಿಂಗಡಣೆ ಮಾಡಿದ್ದಾರೆ. ಒಂದು ದಕ್ಷಿಣ ಕನ್ನಡ, ಉಡುಪಿ, ಕೊಡಗು, ಉತ್ತರ ಕನ್ನಡ, ಶಿವಮೊಗ್ಗ, ಚಿಕ್ಕಮಗಳೂರು, ಹಾಸನ ಈ ಜಿಲ್ಲೆಗಳಲ್ಲಿ ಇರ್ತಕ್ಕಂಥ ರೈತರು, ಈ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಕರ್ನಾಟಕ ವೀರಶೈವ ಲಿಂಗಾಯತ ಸಮುದಾಯಕ್ಕೆ ಸೇರಿರ್ತಕ್ಕಂಥವರು ಕನಿಷ್ಠ ಒಂದು ಎಕರೆ ಜಮೀನು ಇರಲೇಬೇಕು. ಆ ಜಮೀನು ಇರ್ತಕ್ಕಂಥವರು ಈ ಯೋಜನೆಗೆ ಅರ್ಜಿ ಸಲ್ಲಿಸೋದಕ್ಕೆ ಅರ್ಹರಾಗಿರ್ತಾರೆ. ಇತರ ಜಿಲ್ಲೆಗಳು ಏನು ನಾನು ಏನು ಹೇಳಿದ್ನ ಈ ಜಿಲ್ಲೆಗಳನ್ನು ಹೊರತುಪಡಿಸಿ ಉಳಿದ ಜಿಲ್ಲೆಗಳು ಕನಿಷ್ಠ ಎರಡು ಎಕರೆ ಕನಿ ಉಳಿದ ಜಿಲ್ಲೆಗಳಲ್ಲಿ ಕನಿಷ್ಠ ಎರಡು ಎಕರೆ ಮೇಲೆ ಐದು ಎಕರೆ ಒಳಗೆ ಜಮೀನು ಹೊಂದಿರತಕ್ಕಂಥ ರೈತರು ಈ ಒಂದು ಯೋಜನೆಗಳಿಗೆ ಅರ್ಜಿ ಹಾಕೋದಕ್ಕೆ ಅರ್ಹರಾಗಿರ್ತಾರೆ. ಈ ಯೋಜನೆಗೆ ನೀವು ಅರ್ಜಿ ಹಾಕಬೇಕಪ್ಪ ಅಂತಂದರೆ ಎರಡು ಭಾಳ ಮುಖ್ಯವಾದ ಅಂಶಗಳು. ಒಂದು farmers fruit I D, F I D ಅಂತ ಏನು ನಾವು ಕರಿತೀವಿ, ಆ ಎಫ್ ಐ ಡಿ ಕಂಪಲ್ಸರಿ ಆಗಿರಬೇಕು ಮತ್ತು ಸಣ್ಣ ಹಿಡುವಳಿದಾರರ ಪ್ರಮಾಣ ಪತ್ರವನ್ನು ಕೂಡ ಹೊಂದಿರಬೇಕು. ಈ ಒಂದು ಯೋಜನೆಗೆ ಘಟಕ ವೆಚ್ಚವನ್ನು ಎರಡು ರೀತಿಯಾಗಿ ಕೊಡೋದಕ್ಕೆ nigama ಮಂಡಳಿ ತೀರ್ಮಾನ ಮಾಡಿದೆ. ಒಂದು, ಬೆಂಗಳೂರು ಉತ್ತರ ದಕ್ಷಿಣ, ಬೆಂಗಳೂರು ಗ್ರಾಮಾಂತರ, ರಾಮನಗರ, ಕೋಲಾರ, ಚಿಕ್ಕಬಳ್ಳಾಪುರ ಮತ್ತು ತುಮಕೂರು ಈ ಏಳು ಜಿಲ್ಲೆಗಳೇನಿದಾವಲ್ಲ, ಈ ಏಳು ಜಿಲ್ಲೆಗಳಿಗೆ ಘಟಕ ವೆಚ್ಚ ಬಂದ್ಬಿಟ್ಟು ನಾಲ್ಕು ಲಕ್ಷದ ಎಪ್ಪತ್ತೈದು ಸಾವಿರ ರೂಪಾಯಿ ಇರುತ್ತೆ. ಇದರಲ್ಲಿ ಐವತ್ತು ಸಾವಿರ ರೂಪಾಯಿ ನಿಗಮದಿಂದ ತಮಗೆ ನಾಲ್ಕು ಪರ್ಸೆಂಟು ಬಡ್ಡಿ ದರದಲ್ಲಿ ಸಾಲವನ್ನು ಕೊಡ್ತಾರೆ. ಉಳಿದ ಇಪ್ಪತ್ತೈದು ಜಿಲ್ಲೆಗಳು ನಾನೇನು ಮೇಲೆ ತಿಳಿಸಿದ್ದೀನಲ್ಲ, ಆ ಜಿಲ್ಲೆಗಳನ್ನು ಬಿಟ್ಟು ಉಳಿದ ಇಪ್ಪತ್ತೈದು ಜಿಲ್ಲೆಗಳಿಗೆ ಮೂರು ಲಕ್ಷದ ಎಪ್ಪತ್ತೈದು ಸಾವಿರ ರೂಪಾಯಿ ಘಟಕದ ವೆಚ್ಚ ಇರುತ್ತೆ. ಇದು ಕೂಡ ಐವತ್ತು ಸಾವಿರ ರೂಪಾಯಿ ನಿಮಗೆ ನಾಲ್ಕು ಪರ್ಸೆಂಟ್ ಬಡ್ಡಿ ದರದಲ್ಲಿ ಸಾಲವನ್ನು ಸಾಲ ಸಾಲದ ರೂಪದಲ್ಲಿ ಕೊಡ್ತಾರೆ. ಉಳಿದ ಮೊತ್ತವನ್ನು ನಿಗಮನೇ ವಹಿಸ್ಕೊಳ್ಳುತ್ತೆ ವಹಿಸ್ಕೊಳ್ಳುತ್ತೆ. ಈ ಯೋಜನೆಗೆ, ಈ ಒಂದು ಜೀವಜಲ ಯೋಜನೆಗೆ ನೀವು ಅರ್ಜಿ ಸಲ್ಲಿಸಬೇಕು ಅಂತಂದರೆ ನೀವು ಆನ್ಲೈನ್ ಮುಖಾಂತರನೇ ಅರ್ಜಿ ಸಲ್ಲಿಸಬೇಕು. ನೀವು ನಾನು ಎಲ್ಲಿ ಅರ್ಜಿ ಸಲ್ಲಿಸಬೇಕು, ಏನೇನು ದಾಖಲಾತಿಗಳು ನೀವು ತಗೊಂಡೋಗ್ಬೇಕಂತಕ್ಕಂಥದ್ದನ್ನ ವಿಡಿಯೋ ಕೊನೆಯಲ್ಲಿ ನಾನು ತಿಳಿಸ್ತಾ ಇದ್ದೀನಿ. ಮೂರನೇದಾಗಿ ಕರ್ನಾಟಕ ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮದ ವತಿಯಿಂದ ಮೂರನೇ ಯೋಜನೆ ಏನಪ್ಪ ಅಂತಂದರೆ ಭಾಳ ಮುಖ್ಯ ಯೋಜನೆ. ಇವತ್ತು ಇದು ನಿರುದ್ಯೋಗ ಯುವಕ ಯುವತಿಯರಿಗೆ ಭಾಳ ಅನುಕೂಲವಾಗಂಥ ಯೋಜನೆಯನ್ನು ಜಾರಿ ಮಾಡಿದ್ದಾರೆ. ಇದು ಕಾಯಕಿರಣ ಯೋಜನೆ ಅಂತಕ್ಕಂಥ ಒಂದು ಯೋಜನೆ. ಇದು ವೀರಶೈವ ಲಿಂಗಾಯತ ಸಮುದಾಯಕ್ಕೆ ಸೇರಿರ್ತಕ್ಕಂಥ ನಿರುದ್ಯೋಗಿ ಯುವಕ ಯುವತಿಯರಿಗೆ ಸ್ವಯಂ ಉದ್ಯೋಗವನ್ನು ಮಾಡೋದಕ್ಕೆ ಮಾಡೋದಕ್ಕೋಸ್ಕರ ಏನು ಕಾಯಕಿರಣ ಯೋಜನೆ ಅಡಿಯಲ್ಲಿ ಒಂದು ಲಕ್ಷ ಮತ್ತು ಒಂದು ಲಕ್ಷದಿಂದ ಎರಡು ಲಕ್ಷದವರೆಗೂ ಏನು ಸಹಾಯಧನ ಮತ್ತು ಸಾಲವನ್ನು ಕೊಡೋದಕ್ಕೆ ತೀರ್ಮಾನ ಮಾಡಿದ್ದಾರೆ. ಒಂದು ಲಕ್ಷ ನಿಮ್ದು ಏನಾದರೂ ಘಟಕ ವೆಚ್ಚ ಮಾಡಲಿಕ್ಕಿದೆ ಅಂತಂದರೆ ಅದರಲ್ಲಿ ಇಪ್ಪತ್ತು ಸಾವಿರ ರೂಪಾಯಿ ಸಹಾಯಧನ ಅಂತಕ್ಕಂಥ ಒಂದು ಸಹಾಯಧನವನ್ನು ನಿಗಮದ ವತಿಯಿಂದ ಕೊಡ್ತಾರೆ. ಇನ್ನು ಎಂಬತ್ತು ಸಾವಿರ ರೂಪಾಯಿಯನ್ನು ಶೇಕಡ ನಾಲ್ಕು ಪರ್ಸೆಂಟಂಗೆ ಬಡ್ಡಿ ದರದಲ್ಲಿ ನಿಮಗೆ ನಿಗಮನೇ ಅದಕ್ಕೆ ನಿಮಗೆ ಸಾಲವನ್ನು ಕೊಡ್ತದೆ. ಒಟ್ಟು ಒಂದು ಲಕ್ಷ ರೂಪಾಯಿ, ಎರಡು ಲಕ್ಷ ರೂಪಾಯಿದ್ದು ಒಂದು ಘಟಕ ವೆಚ್ಚದ ಸ್ವಯಂ ಉದ್ಯೋಗ ಮಾಡೋದಕ್ಕೆ ನಿಮ್ಗೆ ಅವಕಾಶ ಇದೆ. ಅದರಲ್ಲಿ ಮೂವತ್ತು ಸಾವಿರ ರೂಪಾಯಿ ಸಹಾಯಧನ ಕೊಡ್ತಾರೆ ನಿಗಮದಿಂದ. ಇನ್ನು ಒಂದು ಲಕ್ಷದ ಎಪ್ಪತ್ತು ಸಾವಿರ ರೂಪಾಯಿನ ಶೇಕಡ ನಾಲ್ಕು ಬಡ್ಡಿ ದರದಲ್ಲಿ ನಿಮಗೆ ಸಾಲದ ರೂಪದಲ್ಲಿ nigama ಕೊಡಲಿಕ್ಕೆ ತೀರ್ಮಾನ ಮಾಡಿದೆ. ಇದು ಕಾಯಕಿರಣ ಯೋಜನೆ ಅಂತಕ್ಕಂಥದ್ದು. ಇದು ನೀವು ಅಂತರ್ಜಾಲ ಮುಖಾಂತರ, ಆನ್ಲೈನ್ ಮುಖಾಂತರ ಕಂಪ್ಯೂಟರ್ ಸೆಂಟ್ರುಗಳಲ್ಲಿ ಅಪ್ಲೈ ಮಾಡಬೇಕು. ಇದು ಎಲ್ಲೇ ಅಪ್ಲೈ ಮಾಡಬೇಕಪ್ಪ ಅಂತಂದರೆ ಓನ್ಲಿ ಕರ್ನಾಟಕವನ್ನು, ಬೆಂಗಳೂರನ್ನು ಮತ್ತು ಗ್ರಾಮ ಒಂದು ಸೆಂಟ್ರುಗಳಲ್ಲಿ ಮಾತ್ರ ಕೊಟ್ಟಿದ್ದಾರೆ. ಬೇರೆ ಹೊರಗಡೆ ಮಾಡೋದಕ್ಕೆ ನೀವು ಅವಕಾಶ ಇರೋದಿಲ್ಲ. ಇನ್ನು ಹೆಚ್ಚಿನ ಮಾಹಿತಿ ನಿಮ್ಗೆ ಏನಾದರೂ ಬೇಕು ಅಂತಂದರೆ ಆಯಾ ಜಿಲ್ಲೆಗಳ ಡಿ ದೇವರಾಜ ಅರಸು ಅಭಿವೃದ್ಧಿ ನಿಗಮಗಳ ಕಚೇರಿಗೆ ನೀವು ಹೋದರೆ ಹೆಚ್ಚಿನ ಮಾಹಿತಿ ನಿಮಗೆ ಸಿಗ್ತದೆ. ಅಲ್ಲಿರೋ ಅಧಿಕಾರಿಗಳನ್ನ ನೀವು ಭೇಟಿ ಮಾಡಿ ತಿಳ್ಕೊಬೋದು. ಇದು ಭಾಳ ಅನುಕೂಲವಾದಂಥ ಯೋಜನೆ. ಭಾಳ ನಿರುದ್ಯೋಗ ಯುವಕ ಯುವತಿಯರಿಗೆ ಸ್ವಯಂ ಉದ್ಯೋಗ ಮಾಡಿ ಅವರ ಜೀವನವನ್ನು ಪ್ರಾರಂಭಿಸೋದಕ್ಕೆ ಈ ಒಂದು ಯೋಜನೆಯನ್ನು ಜಾರಿ ತಂದಿದೆ. ಕರ್ನಾಟಕ ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮದ ವತಿಯಿಂದ ಒಂದು ಉತ್ತಮವಾದಂಥ ಇನ್ನೊಂದು ಯೋಜನೆಯನ್ನು ಜಾರಿ ಮಾಡಲಾಗಿದೆ. ಈ ಸ್ವಾವಲಂಬಿ ಸಾರಥಿ ಯೋಜನೆ ಅಂತಕ್ಕಂಥ ಒಂದು ಯೋಜನೆಯನ್ನು ಜಾರಿ ತಂದಿದ್ದಾರೆ. ಇದು ಯಾರಿಗೆ ಅನುಕೂಲ ಆಗ್ತದಪ್ಪ ಅಂತಂದ್ರೆ ನಿರುದ್ಯೋಗ ಚಾಲಕರಿಗೆ. ಇವತ್ತು ಅವ್ರ ಹತ್ರ ಡಿ ಎಲ್ ಇರುತ್ತೆ, ಚಾಲಕರು ಆಗಿರ್ತಾರೆ, ಅವರು ನಿರುದ್ಯೋಗಿ ಆಗಿರ್ತಾರೆ. ಅವರಿಗೆ ಸ್ವಂತ ನಾಲ್ಕು ಚಕ್ರದ ವಾಹನವನ್ನು ಖರೀದಿ ಮಾಡೋದಕ್ಕೆ ಈ ಒಂದು ಯೋಜನೆ ಅಡಿ ತುಂಬ ಅನುಕೂಲ ಆಗ್ತದೆ. ಈ ಯೋಜನೆ ಅಡಿ ನೀವು ಅರ್ಜಿ ಸಲ್ಲಿಸಬೇಕಪ್ಪ ಅಂತಂದರೆ ನೀವು ವಾಹನದ ಒಟ್ಟು ಮೊತ್ತ ಏನಿರುತ್ತೆ ಅದರ ಐವತ್ತರಷ್ಟು ಅಥವಾ ಮ್ಯಾಕ್ಸಿಮಮ್ ಮೂರು ಲಕ್ಷ ರೂಪಾಯಿಗಳ ಸಹಾಯಧನ ತಮಗೆ ನಿಗಮದಿಂದ ಮಂಜೂರು ಮಾಡಲಾಗ್ತಾಯಿದೆ. ಈ ಒಂದು ಮೂರು ಲಕ್ಷದ ಸಹಾಯಧನದ ಜೊತೆಗೆ ಉಳಿದ ಮೊತ್ತವನ್ನು ತಾವು ಬ್ಯಾಂಕುಗಳಲ್ಲಿ ಸಾಲದ ರೂಪದಲ್ಲಿ ಪಡಿಬೇಕಾಗ್ತದೆ. ಇದಕ್ಕೆ ಒಂದು ವಯೋಮಿತಿಯನ್ನು ಫಿಕ್ಸ್ ಮಾಡಿದ್ದಾರೆ. ಇದಕ್ಕೆ ವಯಸ್ಸು ಬಂದ್ಬಿಟ್ಟು ಇಪ್ಪತ್ತೊಂದು ವರ್ಷದಿಂದ ನಲವತ್ತೈದು ವರ್ಷದ ಒಳಗಡೆ ವಯೋಮಿತಿ ಇರಬೇಕು. ಅಂಥವ್ರು ಮಾತ್ರ ಈ ಒಂದು ಯೋಜನೆ ಅಡಿಯಲ್ಲಿ ಅರ್ಜಿ ಸಲ್ಲಿಸ್ಬೋದು. ನಮ್ಮ ವೀರಶೈವ ಲಿಂಗಾಯತ ಸಮಾಜದ ಯುವಕರು ತುಂಬ ಜನ ಚಾಲಕರು ನಿರುದ್ಯೋಗಿಗಳಾಗಿದ್ದಾರೆ. ಅಂಥವರು ಈ ಯೋಜನೆ ಅಡಿಯಲ್ಲಿ ಅರ್ಜಿ ಸಲ್ಲಿಸಿ ತಾವು ಸ್ವಂತ ಒಂದು ವಾಹನವನ್ನು, ನಾಲ್ಕು ಚಕ್ರದ ಯೆಲ್ಲೋ ಬೋರ್ಡ್ ವಾಹನವನ್ನು ಇಟ್ಕೊಂಡು ಅವರು ಸ್ವಯಂ ಉದ್ಯೋಗವನ್ನು ಮಾಡೋದು ಮಾಡೋದ್ರ ಮುಖಾಂತರ ಅವರ ಜೀವನವನ್ನು ಸಾಗಿಸೋದಕ್ಕೆ ತುಂಬ ಅನುಕೂಲ ಆಗ್ತದೆ ಅಂತಕ್ಕಂಥ ಮಾತನ್ನು ಹೇಳ್ತಿದ್ದೀವಿ. ಮತ್ತೊಂದು ಭಾಳ ಮುಖ್ಯವಾದಂಥ ಯೋಜನೆ ಸ್ವಯಂ ಉದ್ಯೋಗ ಯೋಜನೆ. ಇದು ತಾವೆಲ್ಲರೂ ಕೂಡ ಇದನ್ನು ಈ ವರ್ಡನ್ನು ಇದು ಕೇಳಿರ್ತೀರ ನೀವು, ಸ್ವಯಂ ಉದ್ಯೋಗ ಅಂತ. ಬೇರೆ ಬೇರೆ ನಿಗಮದ ಅಡಿಯಲ್ಲಿ ಕೂಡ ಸ್ವಯಂ ಉದ್ಯೋಗ ಯೋಜನೆ ಅಡಿಯಲ್ಲಿ ನಿರುದ್ಯೋಗ ಯುವಕ ಯುವತಿಯರಿಗೆ ಸ್ವಯಂ ಉದ್ಯೋಗ ಮಾಡೋದಕ್ಕೆ ಸಾಲವನ್ನು ಕೊಡೋಂಥ ಒಂದು ಯೋಜನೆ ಇದು. ವಾಣಿಜ್ಯ ಬ್ಯಾಂಕುಗಳು ಏನು ನಮ್ಮ ಬ್ಯಾಂಕುಗಳ ಮುಖಾಂತರ, ಬ್ಯಾಂಕುಗಳ ಸಹಾಯ ಸಹಯೋಗದೊಂದಿಗೆ ಈ ಒಂದು ಸ್ವಯಂ ಉದ್ಯೋಗ ಯೋಜನೆಯನ್ನು ಜಾರಿ ಮಾಡಿದ್ದಾರೆ. ಇದು ಯಾರ್ಯಾರು ಅರ್ಜಿಗಳನ್ನು ನೀವು ಹಾಕಬೇಕಪ್ಪ ಅಂತಂತಂದರೆ ಇದು ನಿರುದ್ಯೋಗ ನಿರುದ್ಯೋಗ ಯುವಕ ಯುವತಿಯರು, ಕೃಷಿ ಮತ್ತು ಕೃಷಿ ಅವಲಂಬಿತ ಚಟುವಟಿಕೆಗಳಿಗೆ ವ್ಯಾಪಾರ ಮಾಡುವಂಥದ್ದಾಗಿರ್ಬೋದು, ಸಾರಿಗೆ ಆಗಿರ್ಬೋದು, ಏನಾದರೂ ಸರ್ವಿಸ್ ಇಂಡಸ್ಟ್ರಿ ಆಗಿರ್ಬೋದು, ಮ್ಯಾನುಫ್ಯಾಕ್ಚರಿಂಗ್ ಇಂಡಸ್ಟ್ರಿ ಆಗಿರ್ಬೋದು, ಯಾವುದಾದ್ರೂ ಒಂದು ಉದ್ದಿಮೆ ಮಾಡೋದಕ್ಕೆ ಈ ನಿಗಮದ ವತಿಯಿಂದ ನಿಮಗೆ ಈ ಯೋಜನೆ ಅಡಿಯಲ್ಲಿ ಸಾಲ ಮಂಜೂರು ಮಾಡೋದಕ್ಕೆ ಈ ಯೋಜನೆಯನ್ನು ಕರೆದಿದ್ದಾರೆ. ಈ ಯೋಜನೆ ಅಡಿಯಲ್ಲಿ ನಿಮಗೆ ಗರಿಷ್ಠ ಒಂದು ಲಕ್ಷ ರೂಪಾಯಿಗಳ ಸಹಾಯಧನ ನಿಗಮದಿಂದ ಕೊಡ್ತಾರೆ. ಇನ್ನು ಉಳಿದ ಮೊತ್ತವನ್ನು ನೀವು ಬ್ಯಾಂಕ್ ಮುಖಾಂತರ ಅಥವಾ ಬೇರೆ ಯಾವುದಾದ್ರೂ ಒಂದು ಆರ್ಥಿಕ ಸಂಸ್ಥೆ ಮುಖಾಂತರ ನೀವು ಸಾಲವನ್ನು ತಗೊಂಡು ಈ ಸ್ವಯಂ ಉದ್ಯೋಗ ಯೋಜನೆ ಅಡಿಯಲ್ಲಿ ನೀವು ಅರ್ಜಿಯನ್ನು ಸಲ್ಲಿಸಿ ರು ಒಂದು ಲಕ್ಷಗಳ ರೂಪಾಯಿಗಳ ಸಹಾಯಧನವನ್ನು ನೀವು ಈ ಯೋಜನೆ ಮುಖಾಂತರ ಪಡೆಯಬಹುದು. ಹಾಗೆ ನಮ್ಮ ಕರ್ನಾಟಕ ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮದ ವತಿಯಿಂದ ಮತ್ತೊಂದು ಸ್ವಯಂ ಉದ್ಯೋಗ ಯೋಜನೆಯನ್ನು ಜಾರಿ ಮಾಡಲಾಗಿದೆ. ಭೋಜನಾಲಯ ಕೇಂದ್ರ ಅಂತಕ್ಕಂಥ ಒಂದು ಯೋಜನೆಯನ್ನು ಮಾಡಿದೆ. ಇವತ್ತು ನಮ್ಮ ಕರ್ನಾಟಕ ವೀರಶೈವ ಲಿಂಗಾಯತ ಅಭಿವೃದ್ಧಿ ವೀರಶೈವ ಲಿಂಗಾಯತ ಸಮಾಜಕ್ಕೆ ಸೇರಿರ್ತಕ್ಕಂಥ ಸಮುದಾಯದವರಿಗೆ ಏನು ಖಾನಾವಳಿ ಹೋಟ್ಲುಗಳು ಉದ್ಯಮ ಮಾಡಬೇಕು ಅಂತಂತಂದರೆ ಇದಕ್ಕೆ ನಿಗಮದ ವತಿಯಿಂದ ನಿಮಗೆ ಸಾಲ ಮತ್ತು ಸಹಾಯಧನ ಎರಡೂ ಕೊಡಲಾಗ್ತಿದೆ. ಈ ಉದ್ ಈ ಒಂದು ಹೋಟೆಲ್ ಉದ್ಯಮಿಗೆ ಘಟಕ ವೆಚ್ಚ ಐದು ಲಕ್ಷ ರೂಪಾಯಿ ಮಾಡಿದ್ದಾರೆ. ಇದರಲ್ಲಿ ನಾಲ್ಕು ಲಕ್ಷದ ಅರವತ್ತು ಸಾವಿರ ರೂಪಾಯಿ ಬ್ಯಾಂಕ್ನಿಂದ ಸಾಲ ನೀವು ತಗೊಂಡ್ರೆ, ಬ್ಯಾಂಕ್ನಿಂದ ಸಾಲ ಪಡೆದಿದ್ದಲ್ಲಿ ಉಳಿದಿರ್ತಕ್ಕಂಥ ನಲವತ್ತು ಸಾವಿರ ರೂಪಾಯಿಯನ್ನು ಇವತ್ತು nigama ನಿಮಗೆ ಸಹಾಯಧನವಾಗಿ ಒಂದು ಉತ್ತೇಜನಕ್ಕೋಸ್ಕರ ಈ ನಿಗಮದ ವತಿಯಿಂದ ನೀಡಲಾಗ್ತಾಯಿದೆ. ಈ ಒಂದು ಯಾರಾದರೂ ನಿಮಗೆ ಸ್ವಂತ ಹೋಟೆಲ್ ಉದ್ಯಮ ಮಾಡಬೇಕು, ಖಾನಾವಳಿ ಮಾಡಬೇಕು ಅಂತಂದರೆ ಈ ಯೋಜನೆ ಅಡಿಯಲ್ಲಿ ನೀವು ಅರ್ಜಿ ಸ ಅರ್ಜಿಯನ್ನು ಸಲ್ಲಿಸಿ ಅದರ ಸಾಲ ಮತ್ತು ಸಹಾಯಧನವನ್ನು ಪಡ್ಕೊಳ್ಳೋದಕ್ಕೆ ಅನುಕೂಲ ಆಗ್ತದೆ. ಹಾಗೆ ಇನ್ನೊಂದು ಯೋಜನೆಯನ್ನು ಭಾಳ ಮುಖ್ಯವಾಗಿ ಕರ್ನಾಟಕ ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮ ಜಾರಿ ಜಾರಿ ತಂದಿದೆ. ವಿಭೂತಿ ನಿರ್ಮಾಣ ಘಟಕ ಅಂತಕ್ಕಂಥ ಒಂದು ಯೋಜನೆ. ವೀರಶೈವ ಲಿಂಗಾಯತ ಸಮಾಜಕ್ಕೆ ಸೇರಿರ್ತಕ್ಕಂಥವರು ವಿಭೂತಿಯನ್ನು ತಯಾರಿಸೋ ತಯಾರು ಮಾಡಬೇಕು, ಆ ಒಂದು ಘಟಕವನ್ನು ಮಾಡಬೇಕಂತ ಅಂತಕ್ಕಂಥ ಯೋಜನೆ ಮಾಡಿರ್ತಕ್ಕಂಥವರು ಈ ಒಂದು ವಿಭೂತಿ ನಿರ್ಮಾಣ ಘಟಕದ ಅಡಿಯಲ್ಲಿ ಸಾಲ ಮತ್ತು ಸಹಾಯಧನ ಪಡಿಬೋದು. ಇದಕ್ಕೆ ಅರ್ಹತೆ ಏನಿರಬೇಕಪ್ಪ ಅಂತಂದರೆ ಮೂರುವರೆ ಲಕ್ಷ ರೂಪಾಯಿಗಿಂತ ಆದಾಯ ಮೀರಿರಬಾರ್ದು. ವಯಸ್ಸಿನ ಮಿತಿ ಕೂಡ ಇದರಲ್ಲಿ ಹಾಕಿದ್ದಾರೆ. ಹದಿನೆಂಟರಿಂದ ಐವತ್ತೈದು ವರ್ಷಗಳ ವಯಸ್ಸಿನ ಮಿತಿ ಇರಬೇಕು. ಅದರೊಳಗಡೆ ಇದ್ದವರು ಮಾತ್ರ ಈ ಒಂದು ಯೋಜನೆಗೆ ಅರ್ಜಿ ಸಲ್ಲಿಸೋದಕ್ಕೆ ಅರ್ಹರಾಗಿರ್ತಾರೆ. ಹಾಗೆ ಇದರ ಘಟಕ ವೆಚ್ಚ ನಾಲ್ಕು ಲಕ್ಷ ರೂಪಾಯಿ nigama ನಿಗದಿ ಮಾಡಿದೆ. ಇದರಲ್ಲಿ ಮೂರು ಲಕ್ಷದ ಅರವತ್ತು ಸಾವಿರ ರೂಪಾಯಿ ಶೇಕಡ ಮೂರರ ಬಡ್ಡಿ ದರದಲ್ಲಿ ಸಾಲ ಕೊಡ್ತದೆ. ಇನ್ನು ಉಳಿದಿರ್ತಕ್ಕಂಥ ನಲವತ್ತು ಸಾವಿರ ರೂಪಾಯಿಗಳನ್ನು ನೀವು ಸಹಾಯಧನವನ್ನಾಗಿ ಪಡೆಯಬಹುದು. ಈ ಯೋಜನೆಯನ್ನು ನೀವು ಕರ್ನಾಟಕವನ್ನು, ಗ್ರಾಮವನ್ನು, ಬೆಂಗಳೂರನ್ನು ಕೇಂದ್ರಗಳಲ್ಲಿ ಮಾತ್ರ ಅರ್ಜಿ ಸಲ್ಲಿಸೋದಕ್ಕೆ ಅನುಕೂಲ ಆಗ್ತದೆ. ಈ ಯೋಜನೆಯನ್ನು ನೀವೆಲ್ಲರೂ ಕೂಡ ಪಡ್ಕೋಬೇಕು ಅಂತ ಕೇಳ್ತಾ ಮುಂದಿನ ಯೋಜನೆಯ ಬಗ್ಗೆ ತಮಗೆ ಮಾಹಿತಿಯನ್ನು ನೀಡ್ತಾ ಇದ್ದೀನಿ. ಇನ್ನೊಂದು ಭಾಳ ಮುಖ್ಯವಾದಂಥ ಯೋಜನೆ ನಮ್ಮ ಕರ್ನಾಟಕ ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮದ ವತಿಯಿಂದ ಈ ಸ್ವಾವಲಂಬಿ ಸಾರಥಿ ಯೋಜನೆ ಅಂತಕ್ಕಂಥ ಒಂದು ಯೋಜನೆಯನ್ನು ಜಾರಿ ತಂದಿದೆ. ಇದು ಯಾರ್ಯಾರಿಗೆ ಅನುಕೂಲವಾಗ್ತದಪ್ಪ ಅಂತಕ್ಕಂತಂದರೆ ಈ ನಿರುದ್ಯೋಗಿ ಚಾಲಕರಿಗೆ, ಅಂದರೆ ಡಿ ಎಲ್ ಮಾಡಿಸ್ಕೊಂಡಿರ್ತಾರೆ, ಟೆಂಪ್ರವರಿಯಾಗಿ ಕಾರುಗಳನ್ನು ಓಡಿಸ್ಕೊಂಡಿರ್ತಾರೆ, ಅವರು ಡ್ರೈವರ್ ಆಗಿರ್ತಾರೆ, ಅವರಿಗೆ ಸ್ವಂತ ಹಳದಿ ಬೋರ್ಡು ನಾಲ್ಕು ಚಕ್ರದ ವಾಹನವನ್ನು ಖರೀದಿ ಮಾಡೋದಕ್ಕೆ ಸ್ವಾವಲಂಬ ಸಾರಥಿ ಅಂತಕ್ಕಂಥ ಒಂದು ಯೋಜನೆ ಅಡಿಯಲ್ಲಿ ಯೋಜನೆ ಅಡಿಯಲ್ಲಿ ತಮಗೆ ತಾವು ಸಾಲ ಮತ್ತು ಸಹಾಯಧನ ಪಡೆಯೋದಕ್ಕೆ ಈ ಯೋಜನೆಯನ್ನು ಜಾರಿ ತಂದಿದ್ದಾರೆ. ಇದಕ್ಕೆ ಏನು ಅರ್ಹತೆ ಇರಬೇಕು ಅಂತಂತಂದರೆ, ಇದು ನಿರುದ್ಯೋಗಿ ಚಾಲಕ ನಿರುದ್ಯೋಗಿ ಚಾಲಕರಿಗೆ ಸ್ವಯಂ ಉದ್ಯೋಗ ಮಾಡೋದಕ್ಕೆ ಸ್ವಾವಲಂಬಿ ಸಾರಥಿ ಯೋಜನೆ ಅಡಿಯಲ್ಲಿ ನಾಲ್ಕು ಚಕ್ರ ಅಂದರೆ ಯೆಲ್ಲೋ ಬೋರ್ಡ್ ವಾಹನವನ್ನು ಖರೀದಿ ಮಾಡೋದಕ್ಕೆ ಶೇಕಡ ಐವತ್ತರಷ್ಟು, ಅಂದರೆ ವಾಹನದ ಏನು ಒಟ್ಟು ಮೊತ್ತದ ಐವತ್ತರಷ್ಟು ಅಥವಾ ಮ್ಯಾಕ್ಸಿಮಮ್ ಮೂರು ಲಕ್ಷಗಳ ಸಹಾಯಧನವನ್ನು ನಿಗಮದಿಂದ ನೀವು ಪಡೀಬೋದು. ಈ ಕೊನೆಯ ಹಂತಕ್ಕೆ ಬಂದಿದ್ದೀವಿ. ಈ ಕರ್ನಾಟಕ ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮದ ಯೋಜನೆ ಅಡಿಯಲ್ಲಿ ನಾವೇನು ಸುಮಾರು ಎಂಟು ಯೋಜನೆಗಳ ಬಗ್ಗೆ ತಮಗೆ ಇಲ್ಲಿವರೆಗೂ ಮಾಹಿತಿಯನ್ನು ಕೊಟ್ಟಿದ್ದೀವಿ. ಈ ಯೋಜನೆಗಳನ್ನು ನೀವು ಆನ್ಲೈನ್ ಮುಖಾಂತರ ಅರ್ಜಿ ಸಲ್ಲಿಸೋದಕ್ಕೆ ಯಾವ ರೀತಿಯ ದಾಖಲೆಗಳು ಬೇಕಾಗ್ತದೆ ಅಂತಕ್ಕಂಥ ಮಾಹಿತಿಯನ್ನು ಕೂಡ ನಾನು ಕೊಡ್ತೀನಿ. ನೀವು ಈ ಯೋಜನೆಗಳನ್ನು ಓನ್ಲಿ ಬೆಂಗಳೂರನ್ನು, ಕರ್ನಾಟಕವನ್ನು ಮತ್ತು ಗ್ರಾಮವನ್ನು ಕೇಂದ್ರಗಳಲ್ಲಿ ಅದರಲ್ಲಿ ಸೇವಾ ಸಿಂಧು ಪೋರ್ಟಲ್ ಮುಖಾಂತರ ನೀವು ಅರ್ಜಿ ಸಲ್ಲಿಸೋದಕ್ಕೆ ಮಾತ್ರ ಅವಕಾಶ ಆಗ್ತದೆ. ಬೇರೆ ಯಾವುದು ಹೊರಗಡೆ ಅರ್ಜಿ ಸಲ್ಲಿಸೋದಕ್ಕೆ ಅವಕಾಶ ಇರೋದಿಲ್ಲ. ಇದಕ್ಕೆ ಏನೇನು ದಾಖಲಾತಿಗಳು ನೀವು ಈ ಯೋಜನೆಗೆ ಯೋಜನೆ ಅಡಿಯಲ್ಲಿ ಅರ್ಜಿ ಸಲ್ಲಿಸೋದಕ್ಕೆ ತಗೊಂಡು ಹೋಗ್ಬೇಕಪ್ಪ ಅಂತಂದರೆ, ಒಂದು ಮುಖ್ಯವಾಗಿ ಆಧಾರ್ ಕಾರ್ಡ್ ಇರಬೇಕು, ಕ್ಯಾಸ್ಟ್ ಆ್ಯಂಡ್ ಇನ್ಕಮ್ ಇರಬೇಕು, ಬ್ಯಾಂಕ್ ಪಾಸ್ಬುಕ್ ಇರಬೇಕು, ಶೈಕ್ಷಣಿಕ ಅಂಕಪಟ್ಟಿ ಯಾವುದಾದ್ರೂ ಓದಿರ್ತಕ್ಕಂಥ ಒಂದು ಸರ್ಟಿಫಿಕೇಟ್ ಇರಬೇಕು ಮತ್ತು ರೇಷನ್ ಕಾರ್ಡ್ ಇರಬೇಕು. ಈ ಐದು ದಾಖಲಾತಿಗಳು ಕಂಪಲ್ಸರಿ ಆನ್ಲೈನಲ್ಲಿ ಅರ್ಜಿ ಹಾಕೋದಕ್ಕೆ ಅವು ಆನ್ಲೈನಲ್ಲಿ ಅರ್ಜಿ ಹಾಕೋದಕ್ಕೆ ಅವಶ್ಯಕವಾಗಿರ್ತಕ್ಕಂಥ ಬೇಕಾ ಬೇಕಾಗಿರ್ತಕ್ಕಂಥ ದಾಖಲಾತಿಗಳು. ಇನ್ನೊಂದು ಮುಖ್ಯವಾಗಿ ಜೀವಜಲ ಯೋಜನೆ ಅಂತಕ್ಕಂಥದ್ದು, ಅಂದರೆ ಗಂಗಾ ಕಲ್ಯಾಣ ಯೋ ಗಂಗಾ ಕಲ್ಯಾಣ ಯೋಜನೆ ಅಂತಕ್ಕಂಥದ್ದು ನಮ್ಮದು ಆಡು ಭಾಷೆಯಲ್ಲಿ. ಇದರಲ್ಲಿ ಈ ಯೋಜನೆ ಅಡಿಯಲ್ಲಿ ಜೀವಜಲ ಯೋಜನೆ ಅಂತಕ್ಕಂಥ ಮಾಡಿದ್ದಾರೆ. ಅದರಲ್ಲಿ ಈ ಏನು ಐದು ರೆಕಾರ್ಡುಗಳ ಜೊತೆಗೆ ನೀವು ಫ್ರೂಟ್ಸ್ I D ಮತ್ತು ಸಣ್ಣ ರೈತರ ಸರ್ಟಿಫಿಕೇಟು ಜೊತೆಗೆ ಪಹಣಿಯನ್ನು ಕೂಡ ನೀವು ತಗೊಂಡು ಹೋಗ್ಬೇಕಾಗ್ತದೆ. ಇದು ಈ ಯೋಜನೆಗಳನ್ನು ನೀವು ಅರ್ಜಿ ಸಲ್ಲಿಸೋದಕ್ಕೆ ಕೆಲವು ವಿಶೇಷವಾದಂಥ ಸೂಚನೆಗಳನ್ನು ನಾನು ನಿಮಗೆ ಕೊಡ್ತೀನಿ. ಅರ್ಜಿದಾರರು ಏನು ತಾವು Aadhaar card compulsory Aadhaar card ಹೊಂದಿರಬೇಕು. ಆಧಾರ್ ಕಾರ್ಡ್ಗೆ ಮೊಬೈಲ್ ಸಂಖ್ಯೆಯನ್ನು ಕಂಪಲ್ಸರಿ ಹೊಂದಿರಬೇಕು. ಆಗ ಆ ಆಧಾರ್ ಕಾರ್ಡು ಬ್ಯಾಂಕು ಖಾತೆಯೊಂದಿಗೆ ಲಿಂಕ್ ಕಂಪಲ್ಸರಿ ಲಿಂಕ್ ಆಗಿರಬೇಕು. ಮತ್ತು ಇದರ ಜೊತೆಗೆ ಕಳೆದ ಬಾರಿ ಏನಾದರೂ ನೀವು ಯಾವುದಾದ್ರೂ ಒಂದು ಯೋಜನೆ ಅಡಿಯಲ್ಲಿ ನೀವು ಫಲ ಫಲಾನುಭವಿಯಾಗಿ ಆ ಒಂದು ಯೋಜನೆ ಅಡಿಯಲ್ಲಿ ನೀವೇನಾದರೂ ಪ್ರಯೋಜನ ಪಡೆದಿದ್ದರೆ ಅಂಥವರು ಯಾವುದೇ ಕಾರಣಕ್ಕೂ ಈ ಅರ್ಜಿ ಮತ್ತೊಮ್ಮೆ ಅರ್ಜಿ ಹಾಕೋದಕ್ಕೆ ಅವಕಾಶ ಇರೋದಿಲ್ಲ. ಜೊತೆಗೆ ಅಂಥ ಕುಟುಂಬದವರು ಆ ರೇಷನ್ ಕಾರ್ಡ್ ಅಂತ ಕುಟು ರೇಷನ್ ಕಾರ್ಡ್ನಲ್ಲಿ ಯಾರೂ ಕೂಡ ಮತ್ತೊಮ್ಮೆ ಅರ್ಜಿ ಸಲ್ಲಿಸೋದಕ್ಕೆ ಅವಕಾಶ ಇರೋದಿಲ್ಲ. ಮತ್ತು ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ಅಂದರೆ ಕಳೆದ ಸಾಲದಲ್ಲಿ ಯಾರಾದರೂ ಅರ್ಜಿ ಹಾಕಿ ಆಕೆ ಆಯ್ಕೆ ಆಗದೇ ಇರ್ತಕ್ಕಂಥವ್ರು ಯಾರಾದರೂ ಇದ್ದರೆ ಮರು ಅರ್ಜಿ ಹಾಕೋದು ಅವಶ್ಯಕತೆ ಇಲ್ಲ. ಆ ಅರ್ಜಿ ಏನು ಕಳೆದ ವರ್ಷ ನೀವು ಏನು ಸ ಇಪ್ಪತ್ತು ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನಲ್ಲಿ ಅರ್ಜಿ ಹಾಕಿದರೆ ಅದೇ ಅರ್ಜಿನೇ ಈ ಸರಿ ಕಂಟಿನ್ಯೂ ಆಗ್ತದೆ. ನೀವು ಇನ್ನೂ ಹೆಚ್ಚಿನ ಮಾಹಿತಿ ಏನಾದರೂ ಬೇಕು ಅಂತಂದರೆ ಇಲಾಖೆಯ ವೆಬ್ಸೈಟನ್ನು ನೀವು ಸಂಪರ್ಕಿಸಿ ಹಾಗೂ ಆಯಾ ಜಿಲ್ಲೆಯ ಡಿ ದೇವರಾಜ ಅರಸು ಅಭಿವೃದ್ಧಿ ನಿಗಮದ ಕಚೇರಿಗೆ, ಅಧಿಕಾರಿಗಳಿಗೆ, ಜಿಲ್ಲಾ ವ್ಯವಸ್ಥಾಪಕರಿಗೆ ಸಂಪರ್ಕಿಸಿ ಹೆಚ್ಚಿನ ಮಾಹಿತಿಯನ್ನು ನೀವು ಪಡಿಬೋದು. ತಾವುಗಳೆಲ್ಲರೂ ಕೂಡ ಈ ಒಂದು ನಿಗಮದ ಅಡಿಯಲ್ಲಿ ಏನು ಅರ್ಜಿಯನ್ನು ಸರ್ಕಾರದ ವತಿಯಿಂದ ಕಾಲ್ ಮಾಡಿದ್ದಾರೆ, ತಾವುಗಳೆಲ್ಲರೂ ಕೂಡ ಉಪಯೋಗಿಸ್ಕೊಂಡು ತಾವು ಸ್ವಯಂ ಉದ್ಯೋಗ ಆಗಿರ್ಬೋದು, ಬೇರೆ ಬೇರೆ ಯೋಜನೆ ಅಡಿಯಲ್ಲಿ ತಾವುಗಳೆಲ್ಲರೂ ಕೂಡ ಸ್ವಾವಲಂಬಿಗಳಾಗಬೇಕು ಅಂತಕ್ಕಂಥ ಒಂದು ಮಾತನ್ನು ಹೇಳ್ತಾ, ಮುಖ್ಯವಾಗಿ ಈ ಅರ್ಜಿ ಹಾಕೋದಕ್ಕೆ ಕೊನೆಯ ದಿನಾಂಕ ಮೂವತ್ತು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಆಗಿರುತ್ತದೆ, ಮೂವತ್ತು ಆಗಸ್ಟ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಆಗಿರುತ್ತದೆ. ಅಷ್ಟರೊಳಗಡೆ ತಾವೆಲ್ಲರೂ ಕೂಡ ಏನು ನಿಮ್ಮ ನಿಮ್ಮ ತಾಲೂಕಿನಲ್ಲಿ ಬರ್ತಕ್ಕಂಥ, ನಿಮ್ಮ ನಿಮ್ಮ ಹತ್ತಿರದಲ್ಲಿರ್ತಕ್ಕಂಥ ಕರ್ನಾಟಕವನ್ನು, ಗ್ರಾಮವನ್ನು ಅಥವಾ ಬೆಂಗಳೂರು ಕೇಂದ್ರಗಳಲ್ಲಿ ನೀವು ಅರ್ಜಿಗಳನ್ನು ಸಲ್ಲಿಸಿ, ದಯಮಾಡಿ ದಾಖಲಾತಿಗಳನ್ನು ಸರಿಯಾಗಿ ತಗೊಂಡೋಗಿ ಆನ್ಲೈನ್ನಲ್ಲಿ ಅರ್ಜಿ ಸಲ್ಲಿಸಿ ಸೌಲಭ್ಯಗಳನ್ನು ಪಡೆದುಕೊಳ್ಬೇಕಂತ ಹೇಳ್ತಾ ನಾನು ಈ ಒಂದು ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.